ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ನಮ್ಮ ಸ್ಟುಡಿಯೋದಲ್ಲಿ ಇದೀಗ ಟ್ಯಾಕ್ಸ್ ಎಕ್ಸ್ಪರ್ಟ್ ಆಗಿರ್ತಕ್ಕಂಥ ರವೀಂದ್ರ ಕೋರೆ ಅವರು ಇದ್ದಾರೆ. ಸ್ವಾಗತ ನಿಮಗೆ ರವೀಂದ್ರ ಕೋರೆ ಅವರೇ ಒಂದು ಡಿಬೇಟ್ಗೆ.
ನಮಸ್ಕಾರ ನಮಸ್ಕಾರ.
ಇನ್ನು ನಮ್ಮ ಕಡೆ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ Badagalapura Nagendra ಅವರು ನಮ್ಮ ಜಾಯಿನ್ ಆಗ್ತಾ ಇದ್ದಾರೆ. ಸ್ವಾಗತ Badagalapura Nagendra ಅವರೇ ನಿಮಗೆ ಈ ಒಂದು ಡಿಬೇಟ್ಗೆ.
ನಮಸ್ಕಾರ ನಮಸ್ಕಾರ.
ಫೈನ್, ಮಾತಾಡ್ತೀನಿ ನಾನು ನಿಮ್ಮನ್ನು. ಮೊದಲು ರವೀಂದ್ರ ಕೋರೆ ಅವರ ಬಳಿ ಹೋಗ್ಬಿಡ್ತೀನಿ ನಾನು. ರವೀಂದ್ರ ಕೋರೆ ಅವರೇ, ಟೀಕೆಗಳು ಒಂದು ಕಡೆ ಬರ್ತಾ ಇದೆ. ಈ ಒಂದು ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ವಿಚಾರಕ್ಕೆ ಬರುವುದಾದರೆ, ಟ್ಯಾಕ್ಸ್ ವಿಚಾರಕ್ಕೆ ಮಾತ್ರ ನಾವು ಬರುವುದಾದರೆ 12 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಅಂತ ಮಾಡಿದಾಗ ಇಡೀ ಭಾರತ ಎಸ್ಪೆಷಲಿ ಯಾರೆಲ್ಲ ಆ ಟ್ಯಾಕ್ಸ್ ನೆಟ್ಟಲ್ಲಿ ಬರ್ತಾರೋ, ಆ ಟ್ಯಾಕ್ಸ್ನ ಬಲೆ ಒಳಗಡೆ ಯಾರೆಲ್ಲ ಬರ್ತಾರೋ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಖುಷಿಯಾಗಿದ್ದಾರೆ. ಏನಪ್ಪ ನನಗೆ 12 ಲಕ್ಷದವರೆಗೂ ಒಂದು ವಿನಾಯಿತಿಯನ್ನು ಕೊಟ್ಟುಬಿಟ್ಟಿದ್ದಾರೆ ಅಂಥೇಳಿ. ಇದು ಹೊಸ ಮಸೂದೆ ಬೇರೆ ಇದ್ರ ಬಗ್ಗೆ ಮಂಡಿಸಬೇಕು ಅಂತ nirmala sitharaman ಅವರು ಮಾತಾಡ್ತಾ ಇದ್ದರು. 5ನೇ ತಾರೀಕು ಎಲೆಕ್ಷನ್ ಇದೆ ದೆಹಲಿಗೆ. ಕೆಲ ವಿಶ್ಲೇಷಣೆ ಏನು ಬರ್ತಿದೆ ಅಂದರೆ, ಇದೇನಪ್ಪ ಗೊತ್ತಾಗ್ತಾ ಇಲ್ಲ ಇದು ನಮಗೆ, 5ನೇ ತಾರೀಕೇನು ಎಲೆಕ್ಷನ್ ಅಂತ ಇದೆ, ದೆಹಲಿ ಎಲೆಕ್ಷನ್ನು. ಇವ್ರು ನೋಡಿದ್ರೆ 7 ದಿನಗಳ ಕಾಲ ಒಂದು ಟೈಮ್ ತೊಗೊಂಡ್ರು. ಒಂದು ಬಜೆಟ್ ಪ್ರಿಪೇರ್ ಮಾಡೋಕ್ಕೆ 1ರಿಂದ 2 ತಿಂಗಳ ಕಾಲ ಇವ್ರಿಗೆ ಟೈಮ್ ಇರುತ್ತೆ. ಇದನ್ನು ಇಲ್ಲೇ ಹೇಳಬಹುದಾಗಿತ್ತಲ್ಲ, ಬಿಡಿಸ್ಬಿಟ್ಟು ಇಲ್ಲೇ ಹೇಳಬಹುದಾಗಿತ್ತು. ಪ್ರತ್ಯೇಕವಾಗಿ ವಿವರ ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಇದೆ ಅಂತ ಕೆಲವು ಅನುಮಾನ ಪಡ್ತಾ ಇದ್ದಾರೆ. ಅನುಮಾನ ಪಡಬಹುದಾ?
ನಾನು ಫಸ್ಟಿಗೆ ಈ ಟ್ಯಾಕ್ಸ್ ಬದಲ್ಕಿಂತ ಮುಂಚೆಗೆ ಒಂದು ನಿಮಿಷ ಈ ಎಕನಾಮಿಕ್ ಸರ್ವೆ ಆಫ್ ಇಂಡಿಯಾ ಒಂದು ರಿಪೋರ್ಟ್ ಕೊಡುತ್ತೆ ಎವ್ರಿ ಬಜೆಟ್ ಆಗೋಕ್ಕಿಂತ ಮುಂಚೆ.
ಹ್ಞೂ, correct. ಹ್ಞೂ ಹ್ಞೂ
ಇದು ಇವತ್ತು ನಿನ್ನೆ ಮೊನ್ನೆಯಿಂದ ಬಂದಿದ್ದಲ್ಲ. 1950-51ರಲ್ಲಿ ಒಂದು ಪಾರ್ಟ್ ಆಫ್ the budget ಆಗಿತ್ತದು.
Okay.
ಅದಾದಮೇಲೆ 1964ರಿಂದ ಸಪ್ರೇಟ್ ರಿಪೋರ್ಟ್ ಬರ್ತಾಯಿದೆ. ಅದು ಯಾರೇ ಇರಲಿ, ಯಾರೇ ಆಡಳಿತ ಪಕ್ಷ ಇರಲಿ, ನಮ್ಮ ಕಡೆಯಿಂದ ರಿಪೋರ್ಟ್ ಕಾರ್ಡ್ ಏನೇನಾಯಿತು, 9 ಮಂತ್ಸ್ವರೆಗೆ ಏನೇನಾಯಿತು, ಇವ್ರು ಏನೇನು ಮಾಡಿದರು ಅಂತ ಅದನ್ನೆಲ್ಲ ನೋಡಿದ ಪ್ರಕಾರ ಆದ್ರೆ ಭಾರತದಲ್ಲಿ ಏನೇನು ಪ್ರಗತಿ ಹೊಂದಿದೆ, ಸರ್ವಿಸ್ ಸೆಕ್ಟರ್ದು ಮೋರ್ ಗ್ರೋತ್ ತೋರಿಸಿದ್ದಾರೆ.
ಈ ಒಂದು ವರ್ಷದ ರಿಪೋರ್ಟ್ ಕಾರ್ಡ್ ಹೇಳ್ಬಿಡೋದಲ್ಲಿ ಏನೇನಾಯಿತು ಅಂತ. ಹ್ಞೂ ಹ್ಞೂ ಹ್ಞೂ
10% ಗ್ರೋತ್ ಆಗಿದೆ.
ಹ್ಞೂ
50% ಆಫ್ ಓವರಾಲ್ ಎಕನಾಮಿಯಲ್ಲಿ ಸರ್ವಿಸ್ ಸೆಕ್ಟರ್ 55%ವರೆಗೆ ಬಂದಿದೆ ಅಂತ ರಿಪೋರ್ಟ್ ಕಾರ್ಡ್ ಕೊಟ್ಟಿದ್ದಾರೆ.
ಹ್ಞೂ ಓಕೆ.
ಟ್ಯಾಕ್ಸೇಷನ್ ಕಲೆಕ್ಷನಲ್ಲಿಯೂ ಅಚೀವ್ಮೆಂಟ್ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ. ಮೋರ್ ಓವರ್ ಎಂಪ್ಲಾಯ್ಮೆಂಟ್ ಬದ್ದಲ್ಲೂ ಹೇಳಿದ್ದಾರೆ ಅವರು.
ಹ್ಞೂ
2017-18ರಲ್ಲಿ 6% ಇದ್ದಿದ್ದ ಅನ್ಎಂಪ್ಲಾಯ್ಮೆಂಟು 3.2ಗೆ ಬಂದಿದೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆದರೆ ಲಾಸ್ಟ್ ಟೈಮ್ ಬಜೆಟಲ್ಲಿ ಸ್ಕಿಲ್ ಇಂಡಿಯಾಗೆ ಜಾಸ್ತಿ ಒತ್ತು ಕೊಟ್ಟಿದ್ದರು.
ಹ್ಞೂ
ಅದರ ಇಂಪ್ಲಿಮೆಂಟೇಷನ್ ಭಾಗ ಇನ್ನೂ ಹಾಗೇ ಇದೆ.
ಹ್ಞೂ
ಅದನ್ನು ಅಪಾರ್ಟ್ ಫ್ರಮ್ that ನಿಮ್ಮ ಕ್ವಶನ್ಗೆ ಬರೋದಾದರೆ, ಟ್ಯಾಕ್ಸೇಷನ್ಗೆ ಬರೋದಾದರೆ, ಮಧ್ಯಮ ವರ್ಗದವರು ಕಳೆದ 10 ವರ್ಷಗಳಿಂದ ರಿಲೀಫ್ ಕೊಟ್ಟಿದ್ದಾರೆ ಅವರು.
ಓಕೆ. ಹ್ಞೂ
ಫಸ್ಟ್ 2014ರಲ್ಲಿ ಒಂದು ಸರಿ ಕೊಟ್ಟಿದ್ದಾರೆ, 2019ರಲ್ಲಿ ಕೊಟ್ಟಿದ್ದಾರೆ. 5 ಲ್ಯಾಕ್ ಬಂತು, 7 ಲ್ಯಾಕ್ ಬಂತು. ಕಾಸ್ಟ್ ಆಫ್ ಲಿವಿಂಗ್, ಇನ್ಫ್ಲೇಷನ್ ಅಂತೀವಿ ನಾವು.
ಹ್ಞೂ
ನಾನು 20 ವರ್ಷಕ್ಕಿಂತ ಮುಂಚೆ ಬೆಂಗಳೂರಲ್ಲಿದ್ದಾಗ ಎಷ್ಟು ಬಾಡಿಗೆ ಕಟ್ತಾಯಿದ್ದೆ, ಎಷ್ಟು ಹಣದಲ್ಲಿ ಬದುಕ್ತಾ ಇದ್ದೆ, ಇವತ್ತು ನನಗೆ ಅಷ್ಟು ಸಾಕಾಗತ್ತಾ?
ಹ್ಞೂ ಹ್ಞೂ ಓಕೆ.
ಇನ್ಫ್ಲೇಷನ್ ಆಗಿದೆ, ಹಣದುಬ್ಬರ ಆಗಿ ನನ್ನ ರೇಟ್ ಜಾಸ್ತಿ ಆಗಿದೆ, ಅದ್ರ ತಕ್ಕಂಗೆ ನನ್ನ ಸ್ಯಾಲ್ರಿ ಜಾಸ್ತಿ ಆಗಿದೆ, ಟ್ಯಾಕ್ಸು ಕಡಿಮೆ ಆಗಬೇಕಾಗಿತ್ತು.
ಹ್ಞೂ ಹ್ಞೂ
ಅದಕ್ಕೆ ನಾನು ಜಾಸ್ತಿ ಗಳಿಸಿರೋದಕ್ಕೆ ಟ್ಯಾಕ್ಸ್ ಕಟ್ಕೊಂಡು ಹೋಗಿಬಿಟ್ರೆ ಕಷ್ಟ ಆಗೋದು.
ಇನ್ಫ್ಲೇಷನ್ ತಕ್ಕಂಗೆ ಟ್ಯಾಕ್ಸು ಮ್ಯಾಚ್ ಆಗಿದ್ದಿಲ್ಲ. ಮಿನಿಮಮ್ ಒಂದು 10 ಲಕ್ಷ ರೂಪಾಯಿವರೆಗೂ ನಮ್ಮದು ಪ್ರೀ ಬಜೆಟ್ ಮೆಮೊರಂಡಮಲ್ಲಿ ಹಾಗೆ ಹೇಳಿದ್ವಿ, 10 ಲಕ್ಷವರೆಗೂ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡಬೇಕಂತೇಳಿ. ಅದನ್ನು ಮುಂದುವರೆದ ಬಾಗಿ 12 ಲಕ್ಷವರೆಗೆ ಕೊಟ್ಟಿರೋದು ಮಧ್ಯಮ ವರ್ಗಕ್ಕೆ ಮತ್ತು ಸ್ಯಾಲ್ರಿದಾರಿಗೆ.
ಹ್ಞೂ
ಇದು ಬರೀ ಸ್ಯಾಲ್ರಿದಾರಿಗೆ ಅಷ್ಟೇ ಅಲ್ಲ, ಸ್ಯಾಲ್ರಿದಾರಿಗೆ ಇನ್ನೊಂದು 75, ಇದು 50,000 ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಇತ್ತು, ಅದು 75,000 ಮಾಡಿದ್ದಾರೆ.
ಹ್ಞೂ
ಟೋಟಲ್ ಅವ್ರಿಗೆ 12.75ವರೆಗೂ ಇನ್ಕಮ್ ಇದ್ದರೆ ಸ್ಯಾಲ್ರಿ ವೇತನದಾರರಿಗೆ ಅಂದಾಜು 1 ಲಕ್ಷ ರೂಪಾಯಿ ಟ್ಯಾಕ್ಸ್ ಸೇವಿಂಗ್ಸ್ ಆಗುತ್ತೆ ಈ ಹೊಸ ಸ್ಕೀಮ್ ಪ್ರಕಾರ.
ಹ್ಞೂ ಹ್ಞೂ ಓಕೆ ಹ್ಞೂ
ಇವನ್ ಅದರ್ then tax, ಈಗ ಎಲ್ಲರೂ ನಮ್ದು ಏನೇನೋ ಬಿಸ್ನೆಸ್ ಇನ್ಕಮ್ ಇರುತ್ತೆ, ಕೊನೆಗೆ ನಾನು ಇಂಡಿವಿಜುವಲ್ ರಿಟರ್ನ್ ಫೈಲ್ ಮಾಡೋಕೆ ಬಂದಾಗ ಇಂಡಿವಿಜುವಲ್ಗೂ ಇದು ಅಪ್ಲೈ ಆಗುತ್ತೆ.
ಓಕೆ
ಅದನ್ನು ಯಾರೂ ಗಮನದಲ್ಲಿ ತೊಗೊಂಡಿಲ್ಲ. ಇದು ಮಧ್ಯಮ ವರ್ಗದವ್ರ ಹಲವು ವರ್ಷಗಳ ಬೇಡಿಕೆ ಇವತ್ತು ಈಡೇರಿದೆ.
ಹ್ಞೂ ಹ್ಞೂ
ಅದು ಏನೇ ಇರಲಿ, ಯಾವುದೇ ಎಲೆಕ್ಷನ್ ಇರಲಿ, ಅದು ನಮಗೆ ಸಂಬಂಧಪಟ್ಟಿಲ್ಲ. ನಮಗೆ ಮಧ್ಯಮ ವರ್ಗದವ್ರ ಬೇಡಿಕೆ ಏನಿತ್ತು, ನಾವು ಇಂಟೀರಿಯಂ ಬಜೆಟಲ್ಲೇ ಎಕ್ಸ್ಪೆಕ್ಟ್ ಮಾಡಿದ್ವಿ ಅದನ್ನು ಲಾಸ್ಟ್ ಬಿಫೋರ್ ಸೆಂಟ್ರಲ್ ಎಲೆಕ್ಷನಲ್ಲಿ.
ಓಕೆ.
ಬಟ್ ಕೊನೆಗೆ ತಳ್ಕೊಂಡು ಇವತ್ತು ಬಂದಿರೋದು ಒಂದು ಒಳ್ಳೆಯ ನಿರ್ಧಾರ ಸೆಂಟ್ರಲ್ ಗೌರ್ಮೆಂಟ್ ಮಧ್ಯಮ ವರ್ಗದವ್ರದ್ದು.
ಓಕೆ.